ನಮಸ್ಕಾರ ಆ್ಯಂಡ್ welcome back. ನಾನು Vidya Malnad. Hey future moms, normal delivery ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀರಾ? ಹಾಗಾದರೆ ಈ ವರ್ಕೌಟ್ಸ್ ಜೊತೆಗೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ. ಸೊ ಶುರು ಮಾಡೋಣ ಅಲ್ವಾ? ನಿಮ್ಮ ಮನೇಲೇ ಸಿಂಪಲ್ ವರ್ಕೌಟ್ಸ್ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಮೊದಲಿಗೆ ವಾರ್ಮಪ್ ಆಗಿ ನಂತರ ಒಂದು ಗೋಡೆ ಅಥವಾ ಚೇರ್ ಸಪೋರ್ಟ್ ಏನಾದರೂ ತಗೊಳ್ಳಿ. ಹೀಗೆ ನಿಧಾನಕ್ಕೆ ಸಿಟಪ್ಸ್ ಮಾಡಿ, ಅಂದರೆ ಕೆಳಗೆ ಕುತ್ಕೊಳ್ಳೋದು ಮತ್ತೆ ಮೇಲೆ ನಿಂತ್ಕೊಳ್ಳೋದು. ನಿಧಾನಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿ, ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬಿಡಿ. ಈ ಗೋಡೆ ಅಥವಾ ಚೇರ್ ಬದಲಿಗೆ ನಿಮ್ಮ ಹಸ್ಬೆಂಡ್ ಜೊತೆಲಿದ್ದರೆ ಆ ಚೇರ್ ಬದಲು ಅವ್ರ ಕೈ ಇಟ್ಕೊಂಡೇ ಟ್ರೈ ಮಾಡಿ. ಆಗ ನಿಮಗೆ ಮಾರಲ್ ಸಪೋರ್ಟ್ ಕೂಡ ಸಿಕ್ದಂಗೆ ಆಗುತ್ತೆ. ಸೊ ಇದರ ಜೊತೆಗೆ ನೆಕ್ಸ್ಟ್ ವರ್ಕೌಟ್ಗೆ ಹೋಗೋಣ ಅಲ್ವಾ? ಆಗಾಗ ಬೇಬಿ ಬಂಪ್ ಇಟ್ಕೊಳ್ಳಿ, ನಿಮ್ಮ ಮಗುನೂ ಕೂಡ ನಿಮ್ಮ ಜೊತೆಗೆ ವರ್ಕೌಟ್ ಮಾಡ್ತಾ ಇದೆ ಅನ್ನೋ ಫೀಲ್ನ ಅದು ಕೊಡುತ್ತೆ. ಅಗೇನ್ ಸೇಮ್ ಆ ಗೋಡೆ ಅಥವಾ ಚೇರ್ನ ಇಟ್ಕೊಂಡು ವಿಡಿಯೋದಲ್ಲಿ ಈಗ ಏನು ನೋಡ್ತಿದ್ದೀರಿ ಹಾಗೆ ಒಂದೊಂದೇ ಸೈಡ್ಗೆ ಲೆಗ್ಸ್ನ ಸ್ಟ್ರೆಚ್ ಮಾಡ್ತಾ ಹೋಗಿ ನಿಧಾನಕ್ಕೆ. ಆಗಾಗ ನಿಮ್ಮ ಪಾಪು ಜೊತೆ ಕಾನ್ವರ್ಸೇಷನ್ ಮಾಡ್ತಾಯಿರಿ. ನಿಮ್ಮ ಬಾಂಡಿಂಗ್ ಮತ್ತು ನಿಮ್ಮ ಪಾಪು ಬಾಂಡಿಂಗ್ ದಿನ ಕಳ್ದಂಗೆ ಚೆನ್ನಾಗ್ತಾ ಇರುತ್ತೆ. ಆಗ ಆದಷ್ಟು ನೀರು ಕುಡೀರಿ, ಡಾಕ್ಟರ್ ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ. ಇದರ ಜೊತೆಗೆ ನೆಕ್ಸ್ಟ್ ಎಕ್ಸಸೈಸ್ ಏನು ಮಾಡೋದು ಅಂತ ನೋಡೋಣ. ಟೂ ಲೆಗ್ಸ್ ಕೂಡ ಕಂಟಿನ್ಯೂ ಮಾಡಿ ಇದೇ ರೀತಿಯಾಗಿ. ಓಕೆ, ಈಗ ಮಾಡೋ ಎಕ್ಸಸೈಸ್ ಸಾಮಾನ್ಯ ನೀವೆಲ್ಲರೂ ಕೂಡ ಸ್ಕೂಲ್ ಅಥವಾ ಕಾಲೇಜ್ ಡೇಸಲ್ಲಿ ಮಾಡಿರ್ತೀರಿ ಅಂತ ಕಾಣುತ್ತೆ. ನಿಮ್ಮ ಎರಡೂ ಕೈನ ಮೇಲಿಂದ ಎಷ್ಟು ಸಾಧ್ಯನೋ ಅಷ್ಟು ಕೆಳಗಡೆ ತರಲಿಕ್ಕೆ ಪ್ರಯತ್ನ ಪಡಿ. ಹೀಗೆ ಮೇಲಿಂದ ಕೆಳಗೆ. ಹೊಟ್ಟೆ ಸ್ವಲ್ಪ ದಪ್ಪ ಆಗಿರುತ್ತೆ, ಸೊ ಪೂರ್ತಿ ನೆಲ ಅಥವಾ ಫ್ಲೋರ್ ಟಚ್ ಮಾಡಬೇಕು ಅಂತ ಏನಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಿ. ನೆಲ ಮುಟ್ಲಿಕ್ಕೆ ಕಷ್ಟ ಆಗ್ತದೆ ಈಗ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಬೆಂಡಾಗಿ ಸಾಕು. ಆ್ಯಂಡ್ ಇದನ್ನೆಲ್ಲ ಆಫ್ಟರ್ 5 ಮಂತ್ಸಿಂದ ಮಾಡಿದ್ರೆ ನಿಧಾನಕ್ಕೆ ಒಳ್ಳೇದಾಗುತ್ತೆ. ಇನ್ನು ಈಗ ನಾರ್ಮಲ್ ಡೆಲಿವರಿನೇ ಆಗಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ ಈ ಟೈಮಲ್ಲಿ. ನೀವು ಡೈಲಿ ರೊಟೀನ್ ಹೇಗೆ ಆ್ಯಕ್ಟಿವ್ ಆಗಿ ಇಟ್ಕೊಂಡಿರ್ತೀರಿ ಅಷ್ಟು ಪಾಪು ನಿಮ್ಮ ಹೊಟ್ಟೆ ಒಳಗೆ ಕೂಡ ಆ್ಯಕ್ಟಿವ್ ಆಗಿ ಆಟ ಆಡ್ಕೊಂಡಿರುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇದನ್ನೆಲ್ಲ ನಿಮ್ಮ ಡಾಕ್ಟರ್ ಹತ್ರ ಹೋಗ್ತಿದ್ದಾಗೆ ಕೇಳ್ತಾ ಇರಿ. ಈಗ ಇನ್ನೂ ಜಾಸ್ತಿ ಏನು ತಿನ್ನಲಿ, ಈಗ ನಾನು ವಾಕಿಂಗ್ ಯಾವಾಗ ಶುರು ಮಾಡಲಿ, ವರ್ಕೌಟ್ ಯಾವಾಗ ಶುರು ಮಾಡಲಿ, ಇದನ್ನೆಲ್ಲ ಕೇಳ್ತೀರಿ, ಅವರು ಕೂಡ ಸಜೆಷನ್ ಕೊಡ್ತಾ ಇರ್ತಾರೆ. ಈಗ ತುಂಬ ಇಂಪಾರ್ಟೆಂಟ್ ವರ್ಕೌಟ್ ಮಾಡೋಣ. ಕೆಳಗೆ ಈ ಭಂಗಿಯಲ್ಲಿ ಕುತ್ಕೊಳ್ಳಿ ನೀವು, ಕೈ ಜೋಡಿಸಿ ನಿಮ್ಮ ಕಾಲಿಗೆ ಕೈನ ಪುಷ್ ಮಾಡಿ ಸ್ಟ್ರೆಚ್ ಆಗ್ತಾ ಇರಬೇಕು ಕಾಲು. ಈಗ ತೋರಿಸ್ತಾ ಇದ್ದೀನಲ್ಲ ಹಾಗೆ. ಕನ್ಫ್ಯೂಷನ್ ಆದರೆ ಈ ವಿಡಿಯೋ ನೋಡ್ಕೊಳ್ಳಿ. ಈ ಪೊಸಿಷನ್ ಆ್ಯಂಡ್ ಬಟರ್ಫ್ಲೈ ಅಂತ ನೆಕ್ಸ್ಟ್ ಮುಂದಕ್ಕೆ ಹೇಳ್ಕೊಡ್ತೀನಿ ವರ್ಕೌಟ್. ಇದೆರಡು ಕೂಡ ನಿಮ್ಮ ಮಗು ತಲೆ ಕರೆಕ್ಟ್ ಪೊಸಿಷನಿಗೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ ಈ ವರ್ಕೌಟ್ಗಳು ನಾರ್ಮಲ್ ಡೆಲಿವರಿ ಆಗೋ ಟೈಮ್ನಲ್ಲಿ. ಹಾಗಾಗಿ ಈ ಎಕ್ಸಸೈಸ್ಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ ನೀವು. ಮುಂಚೆ ಎಲ್ಲ ಮನೆ ಕೆಲಸ ಅವರವರೇ ಮಾಡ್ಕೊಳ್ತಾ ಇದ್ರು, ಬಟ್ ಈಗ ನಾವೆಲ್ಲದಕ್ಕೂ ಮಷಿನ್ ಬಳಸ್ತೀವಿ. ಅದೇ ಮೇಜರ್ ಪ್ರಾಬ್ಲಮ್ ಆಗ್ತಿದೆ, ನಾರ್ಮಲ್ ಡೆಲಿವರಿಗಳನ್ನ ಕಾಂಪ್ಲಿಕೇಟ್ ಮಾಡ್ತಾ ಇದೆ. ಬಗ್ಗಿ ನೆಲ ಒರೆಸೋ ಎಕ್ಸಸೈಸ್ ಎಲ್ಲ ತುಂಬ ಹೆಲ್ಪ್ ಮಾಡ್ತಿತ್ತು ಮುಂಚೆ, ಸೇದೋ ಬಾವಿಲಿ ನೀರು ಸೇದೋದು ಇವೆಲ್ಲವೂ ಕೂಡ. ಓಕೆ, ಈಗ ಮಾಡ್ತಾ ಇರೋದು ನಾವು ಡಕ್ ವಾಕ್ ಅಂತಾರೆ ಇದನ್ನು. ನಿಮ್ಮ ಮನೆಯಲ್ಲಿ ಈ ಹಾಲ್ ಅಥವಾ ರೂಮ್ನಲ್ಲೇ ಅಂದರೆ ಟೈಮ್ ಸಿಕ್ಕಾಗೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿರಿ. ಹರಿಬರಿ ಮಾಡಿಕೊಂಡು ಗಡಿಬಿಡಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ನಿಧಾನಕ್ಕೆ ಮಾಡಿ. ಕಾಲೆಲ್ಲ ಜಾರತ್ತೆ ಒಂದೊಂದು ಸಲ, ಸ್ವೆಲ್ಲಿಂಗ್ ಆಗಿರುತ್ತೆ, ಜೋಪಾನ. ಆ್ಯಂಡ್ ಊಟ ಆದ ತಕ್ಷಣ ಮಲ್ಕೊಳ್ಬೇಡಿ, ಸ್ವಲ್ಪ ವಾಕ್ ಮಾಡಿ. ಅಥವಾ ಜಾಗ ಚಿಕ್ಕದಿದೆ, ಪಾರ್ಕೆಲ್ಲ ಇಲ್ಲ ನಮ್ಮ ಮನೆ ಹತ್ರ ಅನ್ನೋರು ನಿಮ್ಮ ರೂಮಲ್ಲೇ ಅಥವಾ ನಿಮ್ಮ ಮನೆ ಹಾಲ್ನಲ್ಲೇ ಈ ಡಕ್ ವಾಕ್ನ ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಸೇಮ್ ಪೊಸಿಷನಲ್ಲಿ ಕುತ್ಕೊಂಡು ಹೀಗೆ ನಿಮ್ಮ ಹ್ಯಾಂಡ್ಸ್ನ ಈ ಥರ ಸಾಧ್ಯ ಆದಷ್ಟು ಮೇಲ್ ಸ್ಟ್ರೆಚ್ ಮಾಡಿ, ಮತ್ತೆ ಇನ್ನು ಹೀಗೆ ಕಾಲ ಹತ್ರ ತರಲಿಕ್ಕೆ ಅಂದರೆ ಟ್ರೈ ಮಾಡಿ. ಒಂದು ದೊಡ್ಡ ಮಿತ್ ಏನಪ್ಪ ಅಂತ ಹೇಳಿದ್ರೆ, ಅಂದರೆ ನಾವು ನಂಬ್ಕೊಂಡಿರೋ ಸುಳ್ಳು ಏನಪ್ಪ ಅಂತಂದರೆ, ಈ ಬಯಕೆ ಹೆಸರಲ್ಲಿ ಬೇಡವಾಗಿದ್ದನ್ನೆಲ್ಲ ತಿನ್ನೋದು. ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ನಿಮ್ಮ ಮಗು ಹುಟ್ಟಿದ ಮೇಲೆ ಅದಕ್ಕೆ ಒಳ್ಳೆ ಊಟ ಕೊಡೋದು ಇಂಪಾರ್ಟೆಂಟ್ ಆಗಲ್ಲ. ಹೊಟ್ಟೆ ಒಳಗಿದ್ದಾಗಲೇ ಒಳ್ಳೆ ನ್ಯೂಟ್ರಿಷನ್ ಅದಕ್ಕೆ ಸಿಗಬೇಕು. ಸೊ ಸೊಪ್ಪು, ತರಕಾರಿ, ಹಣ್ಣು, ಬೇರೆ ಏನಾದರೂ ಕ್ರೇವಿಂಗ್ಸ್ ಆಯಿತು ಸ್ವೀಟ್ ತಿನ್ನಲಿಕ್ಕೆ ಅಥವಾ ಫ್ರೈಡ್ ಎಲ್ಲ ಅಂದರೆ ನಿಮ್ಮ ಮನೇಲೇ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಓಕೆ, ಈಗ ಬಟರ್ಫ್ಲೈಸ್ ಮಾಡ್ತಿರೋದು ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಈ ಪೊಸಿಷನಲ್ಲಿ ಕೂತ್ಕೊಳ್ಳಿ. ನಿಮ್ಮ ಡಾಕ್ಟರ್ ಇದನ್ನೆಲ್ಲ 7th ಮಂತಿಂದ ಶುರು ಮಾಡಿ ಅಂತ ಅವರೇ ಕೆಲವೊಂದು ವರ್ಕೌಟ್ಸ್ ಟಿಪ್ಸ್ನ ಹೇಳ್ತಾರೆ. ಅದನ್ನೆಲ್ಲ ಕ್ಲೀನಾಗಿ ನೀವು ಒಂದು ವೀಡಿಯೋ ಮಾಡ್ಕೊಬಂದು ಮನೇಲಿ ಪ್ರಾಕ್ಟೀಸ್ ಮಾಡಿ, ಇಲ್ಲಾಂದರೆ ಈಗ ನಾನು ತೋರಿಸ್ತಾ ಇರೋದನ್ನೇ ಮಾಡಿ. ಎರಡೂ ಕಾಲನ್ನ ಹೀಗೆ ಜೋಡಿಸಿ ನೆಲಕ್ಕೆ ಟ್ಯಾಪ್ ಮಾಡಬೇಕು, ಚಿಟ್ಟೆಗಳು ರೆಕ್ಕೆ ಬಡಿಯುತ್ತವಲ್ಲ ಹಾಗೆ. ಆ್ಯಂಡ್ ಇದೆಲ್ಲ ನೀವು ಯಾವುದೋ ಪಾರ್ಕಿಗೆ ಹೋಗೇ ಮಾಡಬೇಕು ಅಂತಿಲ್ಲ, ನಿಮ್ಮ ಮನೆಯಲ್ಲೇ ಮಾಡಿ ಸಾಕು. ಆ್ಯಂಡ್ ಇದರ ಜೊತೆಗೆ ನಿಧಾನಕ್ಕೆ ಎದ್ದೊಳಿ, ಸುಮೋ ಸ್ಕ್ವಾಟ್ಸ್ ಮಾಡೋಣ. ನಿಮ್ಮ ಬೇಬಿ ಬಂಪ್ನ ಇಟ್ಕೊಳ್ಳಿ ಮೊದಲಿಗೆ, ಅದ್ರ ಜೊತೆಗೆ ಕಾಲನ್ನ ವೈಡ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು. ಆ್ಯಂಡ್ ನಿಧಾನಕ್ಕೆ ಕೆಳಗೆ ಹೋಗಿ ಮೇಲೆ ಬನ್ನಿ. ಇದು ಕೂಡ ಪವರ್ಫುಲ್ ವರ್ಕೌಟ್. ನಿಮಗೆ ಟೆನ್ಷನ್ ಎಲ್ಲ ಬಿಟ್ಟಾಕ್ಬಿಡಿ, ಏನೇ ಪ್ರಾಬ್ಲಮ್ಸ್ ಇದ್ದರೂ ಮರ್ತು ಬಿಡಿ. ನೀವು ನಿಮ್ಮ ಪಾಪು ಇಷ್ಟೇ ನಿಮ್ಮ ಲೋಕ ಆಗಬೇಕೀಗ. ಅಷ್ಟ್ರ ಕಡೆ ಮಾತ್ರ ಗಮನ ಇರಬೇಕು. ನಿಮ್ಮ ಮಗು ಜೊತೆ ಟೈಮ್ ಸಿಕ್ಕಾಗೆಲ್ಲ ಮಾತಾಡ್ತಾ ಇರಿ, ಅದ್ರ ಕಿಕ್ಸ್ನ ಎಂಜಾಯ್ ಮಾಡಿ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಇಷ್ಟೆಲ್ಲ ಮಾಡಿದ್ದೀನಿ ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅನ್ನೋ ಹಠಕ್ಕೆ ಮಾತ್ರ ಇರೋಕೆ ಹೋಗ್ಬಿಡಿ. ಯಾಕಂದರೆ ಪ್ರಯತ್ನ ನಿಮ್ಮದಿರಲಿ, ಅಲ್ಟಿಮೇಟ್ ಡಿಸಿಷನ್ ನಿಮ್ಮ ಡಾಕ್ಟರ್ಗಳು ತೊಗೊಳ್ತಾರೆ. ಕಾಂಪ್ಲಿಕೇಟೆಡ್ ಏನಾದ್ರು ಇದ್ದರೆ, ನೀರು ಜಾಸ್ತಿ ಆಯಿತು ಅಂತನೋ, ನೀರು ಕಡಿಮೆ ಆಯಿತು ಅಂತನೋ, ಬೇಬಿ ವೆಯ್ಟ್ ಜಾಸ್ತಿ ಆಯಿತು ಅಂತನೋ, ಹೀಗೆಲ್ಲ ಆದಾಗ ಸಾಮಾನ್ಯವಾಗಿ ಸಿ ಸೆಕ್ಷನ್ಗೆ ಹೋಗ್ತಾರೆ. ಬಟ್ ನಿಮ್ಮ ಪ್ರಯತ್ನ ನೀವು ಮಾಡಿರಿ ಅಷ್ಟೇ. ಆ್ಯಂಡ್ ಈಗ ಸೇಮ್ ಯಾರ್ದಾದ್ರೂ ಸಪೋರ್ಟ್ ತೊಗೊಳ್ಳಿ ಅಥವಾ ಗೋಡೆ ಸಪೋರ್ಟ್ನೇ ತೊಗೊಳ್ಳಿ. ನಿಮ್ಮ ಲೆಗ್ಸ್ನ ಹೀಗೆ ಫ್ರಂಟ್ ಆ್ಯಂಡ್ ಸೈಡ್ ಸ್ಟ್ರೆಚ್ ಮಾಡಿ, ನಿಧಾನಕ್ಕೆ ನಿಧಾನಕ್ಕೆ ಮಾಡಿ. ಡ್ಯೂ ಡೇಟ್ ಹತ್ತಿರ ಬರ್ತಿದ್ದಂಗೆ ಸ್ವಲ್ಪ ಭಯ ಶುರುವಾಗ್ತಾ ಇರುತ್ತೆ. ಬಟ್ ನಮ್ಮ ಪಾಪುನ ಮೀಟ್ ಮಾಡ್ತಾ ಇದ್ದೀವಲ್ಲ ಅಂತ ಪಾಸಿಟಿವ್ ಆಗಿರಿ ಅಷ್ಟೇ. ಭಯ, ಟೆನ್ಷನ್ ಇದೆಲ್ಲ ಬಿಟ್ಟಾಕಿ. ಯಾಕಂದರೆ ಲಾಸ್ಟ್ಗೆ ಒಬ್ಬೊಬ್ಬರಿಗೆ ಶುಗರ್ಗೆ ಟರ್ನ್ ಆಗಿಬಿಡುತ್ತೆ ಈ ಹೆದರಿಕೆ ಎಲ್ಲ. ಹಾಗಾಗಿ ಡೇಟ್ ಹತ್ತಿರ ಇದೆ ಅಂದಾಗ ಹಾಸ್ಪಿಟಲ್ ಬ್ಯಾಗೆಲ್ಲ ಮುಂಚೆನೇ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಗೌನ್ ಮತ್ತು ಪಾಪುಗೆ ಏನು ಡ್ರೆಸ್ಗಳು ತೊಗೊಂಡಿರ್ತೀರಿ ಅದೆಲ್ಲನ ರೆಡಿ ಮಾಡ್ಕೊಳ್ಳಿ. ಖುಷಿಯಾಗಿ ನಿಮ್ಮ ಲಿಟಲ್ ಒನ್ನ ಮೀಟ್ ಮಾಡೋಕ್ಕೆ ರೆಡಿಯಾಗಿ ಅಷ್ಟೇ. ಬೇರೆ ಏನೇ ಕ್ವೆಶನ್ಸ್ ಇದ್ದರೂ ಕಾಮೆಂಟ್ ಹಾಕಿ. All the very best future moms, and subscribe ಆಗಿ ಬೇರೆ ಬೇರೆ ವರ್ಕೌಟ್ಸ್ ಹಾಗೆ ಡಯಟ್ ವೀಡಿಯೋಸ್ಗೆ. ಸಿಗೋಣ ಪುನಃ, ಓಕೆನಾ? ಬಾಯ್.